Chikkamagaluru Hindu Mahaganapati ವತಿಯಿಂದ ನಡೆಯುವ ಅದ್ದೂರಿ ಗಣೇಶೋತ್ಸವದಲ್ಲಿ ಪ್ರತಿದಿನ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಇದರ ಅಂಗವಾಗಿ ದಿನಾಂಕ 30ರಂದು ವಾಗ್ಮಿ ಚಿಂತಕರು ಆದಂತಹ ಚಕ್ರವರ್ತಿ ಸೂಲಿಬೆಲೆರವರು ಆಗಮಿಸಿ ವಿಜಯ ಸಿಂಧೂರ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಇದೇ ಸಮಯದಲ್ಲಿ ನಿವೃತ್ತ ಯೋಧರಿಗೆ ಸನ್ಮಾನ ಸಮಾರಂಭವೂ ಜರುಗಿತು.
ಸಂಭ್ರಮ. ಅನೇಕ ಕಾರ್ಯಕ್ರಮಗಳು ಯೋಧರಿಗಾಗಿ ಈ ಹಿಂದೂ ಮಹಾಗಣಪತಿ ಸೇವಾ ಸಂಘ ಮಾಡ್ಕೊಂಡು ಬಂದಿದೆ. ಯೋಧರ ನಿಧಿಯ ಸಮರ್ಪಣೆ, ಕಳೆದ ವರ್ಷ ಕಾರ್ಗಿಲ್ನ 25ನೇ ವರ್ಷದ ಸಂಭ್ರಮದಲ್ಲಿ ಕ್ಯಾಪ್ಟನ್ ನವೀನ್ ನಾಗಪ್ಪ ಅವರು ಈ ವೇದಿಕೆಯಲ್ಲಿ ನಿಂತು ನಮ್ಮೆಲ್ಲರಿಗೂ ಕಾರ್ಗಿಲ್ನ ಒಂದು ಅದ್ಭುತವಾದ ಒಂದು ಅನುಭವವನ್ನು ಹಂಚಿಕೊಂಡಿದ್ದರು. ಈಗ ಮತ್ತೊಮ್ಮೆ ಆಪರೇಷನ್ ಸಿಂಧೂರ ಈ ಕಾರ್ಯಕ್ರಮವನ್ನು ನಮ್ಮ ನಡುವೆ ಅದರ ಒಟ್ಟು ಕಾರ್ಯಾಚರಣೆ ಬಗ್ಗೆ ನಮಗೆಲ್ಲರಿಗೂ ಮಾಹಿತಿ ಮತ್ತು ಯೋಧರಿಗೆ ಗೌರವ ಸಮರ್ಪಣೆ ಮಾಡಲಿಕ್ಕೋಸ್ಕರ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಮಾಜಿ ಸೈನಿಕ ಸಂಘದ ಅಧ್ಯಕ್ಷರಾದ ಶ್ರೀ ಮಂಜುನಾಥ್ CS ಇವರಿಗೆ ಸ್ವಾಗತವನ್ನು ಬಯಸ್ತೇವೆ.
ನಿವೃತ್ತ ಸೈನಿಕರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಮಂಜುನಾಥ ಸಿಎಸ್ ರವರು ಮಾತನಾಡಿ, ಆಪರೇಷನ್ ಸಿಂಧೂರ ನಮ್ಮ ದೇಶದ ಹೆಮ್ಮೆ. ಇದಕ್ಕೆ ಕಾರಣೀಭೂತರಾದ ಪ್ರಧಾನಮಂತ್ರಿಗಳಿಗೆ ನಾನು ಅಭಿನಂದನೆ ತಿಳಿಸುತ್ತೇನೆ ಎಂದರು. ಹಾಗೂ ಈ ಸಮಯದಲ್ಲಿ ನಿವೃತ್ತ ಸೈನಿಕರಿಗೆ ಸನ್ಮಾನಿಸುತ್ತಿರುವುದು ನಮಗೆಲ್ಲ ಸಂತಸ ತಂದಿದೆ ಎಂದು ತಿಳಿಸಿದರು.
ಇದು ಕೇವಲ ಒಂದು ಮಿಲಿಟರಿ ಆಪರೇಷನ್ ಆಗಿರಲಿಲ್ಲ. ಆಪರೇಷನ್ ಸಿಂಧೂರ ಅನ್ನೋದು ತಾವು ಆ ವಿಕ್ಟಿಮ್ನ ಫ್ಯಾಮಿಲಿಯವರು ಹೇಳಿದಂಥ ಒಂದು ಮಾತನ್ನು ಕೇಳಿರ್ತೀರ. ಶಿವಮೊಗ್ಗದ ಶ್ರೀ ಮಂಜುನಾಥ್ ಅವರು ಅವರ ಮಡದಿ ಹೇಳಿದಂಥ ಇಂಟರ್ವ್ಯೂವನ್ನು ಕೇಳಿರ್ತೀರ. ಅದರಲ್ಲಿ ಉಗ್ರವಾದಿಗಳು ಹೇಳಿದ್ರಂತೆ, ಜಾಕೆ ಆಪ್ಕ ಪ್ರಧಾನ ಮಂತ್ರಿ ಕೋ ಬತಾ ದೇನಾ, ಹಮ್ನೆ ಆಪ್ಕ ಮಾಂಗ್ ಕಾ ಸಿಂದೂರ್ ಕ್ಯೂ ಮಿಟಾ ರಹೆ ವೋ ಆಪ್ಕ ಪ್ರಧಾನ ಮಂತ್ರಿ ಕೋ ಬತಾ ದೇನಾ ಕರ್ಕೆ ಅಂತ ಅವರು ಹೇಳಿದ್ರಂತೆ. ನಿಮ್ಮ ಪ್ರಧಾನ ಮಂತ್ರಿಗಳಿಗೆ ಹೋಗಿ ಹೇಳಿ, ನಿಮ್ಮ ಮೋದಿ ಕೋ ಬತಾ ದೇನಾ. ಕ್ಷಮಿಸಿ, ನಾನು ಆ ಹೆಸರನ್ನು ತಗೋಬಾರ್ದು, ಅವರು ತುಂಬ ದೊಡ್ಡ ವ್ಯಕ್ತಿ, ಹಾಗಾಗಿ ನಾನು ಅವರನ್ನು ಪ್ರಧಾನ ಮಂತ್ರಿಗಳು ಅಂತ ಹೇಳ್ತಾ ಇದ್ದೀನಿ. ಮೋದಿ ಕೋ ಬತಾ ದೇನಾ ಕಿ ಹಮ್ನೆ ಆಪ್ಕೋ ಕ್ಯೂ ಮಾರಾ ಹೈ ಅಂತ ಅವರು ಹೇಳಿದರು. ಅದರ ಒಂದು ಪ್ರತಿಭಟನೆಯ ಪ್ರರೂಪವಾಗಿ, ಅದರ ವಿರುದ್ಧದ ಪ್ರತೀಕಾರದ ಪ್ರರೂಪವಾಗಿ ಇಟ್ಟಂಥ ಹೆಸರೇ ಆಪರೇಷನ್ ಸಿಂಧೂರ.
ಚಕ್ರವರ್ತಿ ಸೂಲಿಬೆಲೆರವರು ಮಾತನಾಡಿ, 11 ವರ್ಷದಲ್ಲಿ ದೇಶ ಬಹಳಷ್ಟು ಬದಲಾಗಿದೆ. ಯಾರಿಗೂ ಹೆದರಿ ಕೂರುವ ಪರಿಸ್ಥಿತಿ ನಮ್ಮದಾಗಿಲ್ಲ. ಯಾರೇ ಬಂದರೂ ಎದುರಿಸಿ ನಿಲ್ಲುವ ತಾಕತ್ತು ಈಗ ಭಾರತಕ್ಕಿದೆ. ಇದು ಸಾಧ್ಯವಾಗಿರುವುದು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರಿಂದ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಮತ್ತು ಚಿಕ್ಕಮಗಳೂರು ಹಿಂದೂ ಮಹಾಗಣಪತಿ ವತಿಯಿಂದ ಈ ರೀತಿಯ ರಾಷ್ಟ್ರೀಯ ಕಾರ್ಯಕ್ರಮಗಳು ನಡೆಯುತ್ತಿರುವುದು ಅಭಿನಂದನೀಯ ಎಂದು ತಿಳಿಸಿದರು.
ಇವತ್ತು ಹೆಂಗ್ ನಡೀತಾ ಇದೆ ಅಂತಂದ್ರೆ, ಒಂದು ಕಡೆ ಹಿಂದೂ ಧರ್ಮ ಕಳೆದ 150-200 ವರ್ಷಗಳಲ್ಲಿ, ಕಳೆದ 500 ವರ್ಷಗಳಲ್ಲಿ ಹಿಂದೆಂದೂ ಇಲ್ಲದಷ್ಟು ಸ್ಟ್ರಾಂಗ್ ಆಗಿದೆ. ನನ್ನ ನೀವು ಒಂದೇ ಮಾತಿನಲ್ಲಿ ಕೇಳೋದಾದ್ರೆ, ಗುಪ್ತರ ಕಾಲದಲ್ಲಿ ಭಾರತ ಹೆಂಗಿದ್ದಿರ್ಬೋದೋ ಆ ಥರದ ಭಾರತ ನಿರ್ಮಾಣವಾಗುವತ್ತ ನಾವು ದಾಪುಗಾಲಿಡ್ತಾ ಇದ್ದೀವಿ ಅಂತ ನನ್ಗನ್ಸುತ್ತೆ. ಹಿಂದೂ ಧರ್ಮದ ಪಾಲಿಗೆ ಸುವರ್ಣಯುಗ. 500 ವರ್ಷಗಳಲ್ಲಿ ಈ ಪರಿಯ ಧರ್ಮದ ಉತ್ಕರ್ಷವನ್ನ ನಾವು ಕಂಡಿರಲಿಲ್ಲ. 500 ವರ್ಷ. ಯಾಕೆ 500 ವರ್ಷ ಅಂತ ನಾನು ಸ್ಪೆಸಿಫಿಕ್ ಆಗಿ ಹೇಳ್ತೀನಿ ಅಂತಂದ್ರೆ, ರಾಮ ಮಂದಿರವನ್ನ ಪಡ್ಕೋಬೇಕು ಅಂತ 500 ವರ್ಷಗಳ ಫೈಟು, ಫೈನಲಿ 500 ವರ್ಷಗಳ ನಂತರ ಪಡ್ಕೊಂಡಿದ್ದೀವಿ. ಇದು ಹೆಮ್ಮೆ ಪಡುವಂತ ಸಂಗತಿ ನಮಗೆ ಅಂತ. 500 ವರ್ಷಗಳ ಹೋರಾಟ. ಈ 500 ವರ್ಷಗಳಲ್ಲಿ ಭಾರತ ಹಿಂದೂ ಧರ್ಮದ ವಿಚಾರಕ್ಕೆ ಏನೇನ್ ಏಳು ಬೀಳುಗಳನ್ನ ಕಂಡಿತ್ತೋ ಈ ಎಲ್ಲ ಎತ್ತರಕ್ಕೇರುವಂತ ಸ್ಥಿತಿ ಇದೆ. ಎಷ್ಟು ಎತ್ತರಕ್ಕೇರಿದ್ದೀವಿ ಅಂತಂದ್ರೆ, ಕಳೆದ 11 ವರ್ಷಗಳಿಂದ ಈ ದೇಶಕ್ಕೊಬ್ಬ ಪ್ರಧಾನಮಂತ್ರಿ ಸಿಕ್ಕಿದ್ದಾರೆ. ಅವರನ್ನು ನೀವೆಲ್ಲಾದ್ರೂ ಕರ್ಕೊಂಡೋಗಿ ದೇವಸ್ಥಾನಕ್ಕೆ ಬಿಟ್ರೆ ಅವರೂ ಕೂಡ ನಾಮ ಬಳ್ಕೊಂಡು ಅವರೂ ಕೂಡ ಭಗವಂತನ ಆರತಿಗೆ ಅಂತ ನಿಲ್ತಾರೆ. ನಿಲ್ಲುವಾಗಿನ ಶ್ರದ್ಧೆಯನ್ನು ನೋಡಿದ್ರೆ ವಾ, ಒಬ್ಬ ರಾಜ ಹೇಗಿರಬೇಕೋ ಅಂಥದ್ದೊಬ್ಬ ರಾಜ ಇಷ್ಟು ವರ್ಷಗಳ ನಂತರ ಬಂದಲ್ಲ ಅಂತ. ಈ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಹೇಗಿದ್ರು ಗೊತ್ತೇನು? ನಿರಂತರ ಆಕ್ರಮಣಕ್ಕೆ ಒಳಗಾಗಿರುವಂತ ಸೋಮನಾಥ ಮಂದಿರವನ್ನ ಪುನರ್ನಿರ್ಮಾಣ ಮಾಡಬೇಕು ಅಂತ ಪಟೇಲರು ಹೇಳಿದಾಗ, ಸರ್ದಾರ್ ಪಟೇಲರು ಹೇಳಿದಾಗ ಅದನ್ನ ಮಾಡ್ಲಿಕ್ಕೆ ನಾನು ಬಿಡೋದಿಲ್ಲ ಅಂದಿಲ್ವ? ಮಿತ್ರ, ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ ಹೇಳಿದ್ರೆ, ಮೌಲಾನಾ ಆಜಾದ್ರು ಹೇಳಿದ್ರು ಅದನ್ನ ಮಾಡಬೇಕು, ಆದ್ರೆ ದೇವಸ್ಥಾನವಾಗಿ ಬೇಡ, ಒಂದು ಮ್ಯೂಸಿಯಂ ಆಗಿ ಮಾಡೋಣ ಅಂತ. ಅಬಾ ಬಾ ಬಾ. ದೇವಸ್ಥಾನವನ್ನು ಒಡೆದು ಕಟ್ಟಿದ ಬಾಬರ್ನ ಹೆಸರಿನ ಒಂದು ಕಟ್ಟಡವನ್ನು ಒಡೆದಿದ್ದಕ್ಕೆ ಅದರ ಮೇಲೆ ಅಷ್ಟು ಪ್ರೀತಿಯನ್ನು ತೋರಿದ ಜನ ಸೋಮನಾಥ ಮಂದಿರವನ್ನು ಮ್ಯೂಸಿಯಂ ಮಾಡಬೇಕು ಅಂತಿದ್ರು. ಸರ್ದಾರ್ ಪಟೇಲ್ರ ಹಠ ಹಿಡಿದು ನಿಂತರು, ಆಗ್ಲೇಬೇಕು, ಮಾಡೇ ಮಾಡ್ತೀನಿ. ಜವಾಹರ್ಲಾಲ್ ನೆಹರು ಅಂದ್ರು ಒಂದು ಪೈಸಾ ಸರ್ಕಾರದ ದುಡ್ಡು ಕೊಡೋದಿಲ್ಲ. ಸರ್ದಾರ್ ಪಟೇಲ್ರು ನೇರವಾಗಿ ಗಾಂಧೀಜಿ ಹತ್ರ ಹೋದ್ರು ಕಂಪ್ಲೇಂಟ್ ಕೊಡ್ಲಿಕ್ಕೆ, ನೋಡಿ ಏನಂತಾನೆ ನಿಮ್ ಲಾಡ್ಲಾ. ಅದಕ್ಕೆ ಗಾಂಧೀಜಿ ಹೇಳಿದ್ರು, ಅವನು ಯಾರು ದುಡ್ಡು ಕೊಡ್ಲಿಕ್ಕೆ, ಈ ದೇಶದ ಹಿಂದೂಗಳು ಹಿಂದೂ ಮಂದಿರವನ್ನ ಕಟ್ತಾರೆ, ಜನರಿಂದ ದುಡ್ಡನ್ನು ಸಂಗ್ರಹಿಸೋಣ ಅಂತ ಮಹಾತ್ಮ ಗಾಂಧೀಜಿ ಪ್ರೇರಣೆ ಕೊಟ್ಟ ನಂತರ ಜನರಿಂದ ಸಂಗ್ರಹ ಮಾಡಿ ಸೋಮನಾಥ ಮಂದಿರವನ್ನ ಕಟ್ಟಲಾಯ್ತು. ನಾನು ಆಡ್ ಮಾಡ್ತಿದ್ದೀನಿ, ಜನರಿಂದ ಸಂಗ್ರಹ ಮಾಡಿ ಸೋಮನಾಥ ಮಂದಿರವನ್ನ ಕಟ್ಟಲಾಯ್ತು, ಸರ್ಕಾರದ ದುಡ್ಡನ್ನ ಬಳಸಿರ್ಲಿಲ್ಲ. ಹಿಂದುತ್ವಕ್ಕೆ ಆತಂಕ ಕಡಿಮೆ ಇಲ್ಲ ಈಗ, ಹಿಂದೆಂದಿಗಿಂತಲೂ ಹೆಚ್ಚು.
ಒಂದು ಕಡೆ ಪಶ್ಚಿಮ ಬಂಗಾಳದಲ್ಲಿ ನೋಡಿದ್ರೆ ದಿನ ಬೆಳಗಾದ್ರೆ ಪಶ್ಚಿಮ ಬಂಗಾಳದಲ್ಲಿ ಹಿಂದೂಗಳು ಬದುಕಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂತ ಸ್ಥಿತಿ. ಅಸ್ಸಾಂನಲ್ಲಿ ಪುಣ್ಯಾತ್ಮ ಒಬ್ಬ ಒಳ್ಳೆಯ ಮುಖ್ಯಮಂತ್ರಿ ಇದ್ದಾರೆ. ಹೀಗಾಗಿ ಅಸ್ಸಾಮಿಗೆ ಬಂದಿರುವಂತ ಪ್ರತಿಯೊಬ್ಬ ಬಾಂಗ್ಲಾದೇಶಿ ನುಸುಳುಕೋರನ್ನ ಒದ್ದು ಹೊರಗಾಕೋದು ನನ್ನ ಗುರಿ ಅಂತ ನಿಸ್ಸಂಶಯವಾಗಿ ಹೇಳುವಂತ ಒಬ್ಬ ಸಮರ್ಥವಾದ ನಾಯಕ ಅಲ್ಲಿ ಸಿಕ್ಕಿದ್ದಾರೆ. ಪಕ್ಕದ ಕೇರಳದಲ್ಲಿ ಕೇಳಿದ್ರೇನು ಕತೆ? ನಾನಿವತ್ತು ಬೆಳಗ್ಗೆ ಎದ್ದು ಟ್ವೀಟ್ ನೋಡಿ ಗಾಬರಿ ಆಗಿದ್ದೆ. ಕೇರಳಕ್ಕೆ ಒಬ್ಬ ರೀಜನಲ್ ಮ್ಯಾನೇಜರ್ ಬಂದಿದ್ದಾರೆ ಕೆನರಾ ಬ್ಯಾಂಕಿಗೆ, ಬಿಹಾರದವರು. ಅವರೊಂದು ಮಾತು ಹೇಳಿದ್ದಾರೆ, ನೋಡಿ ನಮ್ ಕಡೆ ದನ ತಿನ್ನೋ ರೂಢಿ ಇಲ್ಲ, ನಾವೆಲ್ಲರೂ ದನ ತಿನ್ನದೇನೆ ಇರುವಂತ ನಾಡಿನಿಂದ ಬಂದವರು, ಹೀಗಾಗಿ ನಾನು ವಿನಂತಿಸ್ಕೊಳ್ತೀನಿ, ಇನ್ನು ಮೇಲೆ ನಮ್ಮ ಕೆನರಾ ಬ್ಯಾಂಕಿನೊಳಗೆ ದನದ ಮಾಂಸವನ್ನ ತಿನ್ನಬಾರದು ಅಂತ ನಾನು ವಿನಂತಿಸ್ಕೊಳ್ತೀನಿ ಅಂತಂದ್ರೆ ಏನ್ ಮಾಡಿದ್ದಾರೆ ಗೊತ್ತಾ? ಎಲ್ಲ ಕೆನರಾ ಬ್ಯಾಂಕಿನ ಯೂನಿಯನ್ ಅವರು ಸೇರಿಕೊಂಡು ಅಲ್ಲಿ ದನದ ಮಾಂಸ ತಿನ್ನುವ ಫೆಸ್ಟಿವಲ್ ಆಚರಣೆ ಮಾಡಿದ್ದ ಕೇರಳದಲ್ಲಿ. ಪಂಜಾಬ್ನಲ್ಲಾದ್ರೆ ಖಾಲಿಸ್ತಾನಿಗಳು ಹೇಗ್ ಕೂತಿದ್ದಾರೆ ಅಂತಂದ್ರೆ ಸೇಮ್ ಧರ್ಮಸ್ಥಳದ ಹೋರಾಟಗಾರರ ತರ ಇದ್ದವರು. ಮೊದಲು 4 ಜನ ಇದ್ರು ಅವರು, 40 ಜನ ಆದ್ರು. ಸುಳ್ಳುಗಳ ಮೇಲೆ ಸುಳ್ಳುಗಳನ್ನ ಪೋಣಿಸಿ ಜನರನ್ನ ಸಂಗ್ರಹಿಸ್ಲಿಕ್ಕೆ ಶುರು ಮಾಡಿದ್ರು. ಇವತ್ತು ಹೆಂಗಾಗಿದೆ ಗೊತ್ತೇನು? ಪಂಜಾಬಿನ ಬಹುತೇಕರು ಅವರು ಖಾಲಿಸ್ತಾನಿಗಳ ಪರವಾಗಿ ನಿಂತಿದ್ದಾರೆ. ಇಲ್ಲದೆ ಹೋಗಿದ್ದಿದ್ರೆ ಆ ರೈತರ ಹೋರಾಟ ಅಂತೇಳಿ ಅಷ್ಟು ಜನ ಒಂದೊಂದು ವರ್ಷ ಎರಡೆರಡು ವರ್ಷಗಳ ಕಾಲ ಬೀದಿಗೆ ಬಂದು ಕೂತ್ಕೊಳ್ಳಿಕ್ಕೆ ಹೆಂಗ್ ಸಾಧ್ಯ ಆಗ್ತಿತ್ತು? ಮಿತ್ರ, ಹಿಂದುತ್ವಕ್ಕೆ ಅಷ್ಟೇ ಪ್ರಮಾಣದ ಗಲಾಟೆ ಇರುವಂತ ಸಂದರ್ಭ ಕೂಡ ಇವತ್ತು. ಚಿಕ್ಕಮಗಳೂರು ಆರಾಮಾಗಿದ್ದಾರೆ ಅಂತ ನೀವಂದ್ರೆ ಅನ್ಕೊಂಡ್ರೆ ಸ್ವಲ್ಪ ಚಿಕ್ಕಮಗಳೂರಿನ ಔಟ್ಸ್ಕರ್ಟ್ಸಿಗೆ ಹೋಗಿ ಬನ್ನಿ. ಈ ಜಿಲ್ಲೆಯ ಔಟ್ಸ್ಕರ್ಟ್ಸ್ ಅಲ್ಲಿ ಹೇಗೆ ಕ್ರಿಶ್ಚಿಯನ್ ಮಿಷನರಿಗಳು ಕೂತು ಬಿಟ್ಟಿದ್ದಾರೆ ಅಂತಂದ್ರೆ ದಾರಿಯುದ್ದಕ್ಕೂ ಕಂಡ ಕಂಡಲ್ಲಿ ನಿಮಗೆ ಚರ್ಚ್ಗಳು ಕಾಣ ಸಿಗುತ್ತವೆ. ಯಾರ ಅಡಿಯಲ್ಲಿ, ಯಾವ ಜಾಗಕ್ಕೆ ಬಂದು ಶಂಕರಾಚಾರ್ಯರು ದಕ್ಷಿಣದ ಆಮ್ನಾಯ ಪೀಠವನ್ನ ಸ್ಥಾಪಿಸಿದ್ರು, ಅದರಿಂದ 40-50 ಕಿಲೋಮೀಟರ್ ರೇಡಿಯಸ್ ನೋಡ್ಕೊಂಡು ಬನ್ನಿ, ಎಷ್ಟು ಚರ್ಚ್ಗಳು ನಿರ್ಮಾಣಗೊಂಡವು. ಎಲ್ಲಿ ಸೋತ್ವಿ ನಾವು? ನಾವು ಯೋಚನೆ ಮಾಡಬೇಕಾಗಿರುವಂತ ಪ್ರಸಂಗ ಅಲ್ವೇನು? ಆಪರೇಷನ್ ವಿಜಯ್ ಸಿಂಧೂರ್ ಅದ್ಭುತ ಆಯ್ತು, ನಂಗೆ ಬಹಳ ಹೆಮ್ಮೆ ಇದೆ ರೀ. ಈ ದೇಶದ ಪ್ರತಿಯೊಬ್ಬ ಸೈನಿಕನ ಮೇಲೆ, ಕೂತಿರುವ ಪ್ರತಿಯೊಬ್ಬ ಸೈನಿಕನ ಮೇಲೆ ನನಗೆ ಹೆಮ್ಮೆ ಇದೆ. ಯಾಕೆ ಅಂತಂದ್ರೆ ನನ್ನ ಪ್ರಾಣ ಪಣಕ್ಕಿಡ್ತೀನಿ, ನನ್ನ ನಾಡಿನ ಒಂದಿಂಚು ಭೂಮಿಯನ್ನ ಕೊಡೋದಿಲ್ಲ ಅಂತ ಧೈರ್ಯವಾಗಿ ಹೇಳಬಲ್ಲ ತಾಕತ್ತಿದೆ ನನ್ನ ದೇಶದ ಸೈನಿಕನಿಗೆ. ಸೈನಿಕನ ವಿಚಾರ ಹೇಳಿದಾಗ ಚಪ್ಪಾಳೆ ತಟ್ಟಿದವರೆಲ್ಲರಿಗೂ ನನ್ನ ಪ್ರಾಣವನ್ನ ಬೇಕಿದ್ರೆ ಪ್ರಣಕ್ಕೆ ಕೊಡ್ತೀನಿ, ನನ್ನ ನಾಡಿನ ಒಬ್ಬ ಹಿಂದುವನ್ನು ಕೂಡ ಮತ್ತೊಂದು ಮತಕ್ಕೆ ಹೋಗ್ಲಿಕ್ಕೆ ನಾನು ಬಿಡದೆ ನೋಡ್ಕೊಳ್ತೀನಿ ಅಂತ ಹೇಳುವ ತಾಕತ್ತಿದೆಯಾ? ಸೈನಿಕನ ವಿಚಾರ ಕೇಳುವಾಗ ಹುಮ್ಮಸ್ಸು ನಮಗೆ, ಯಾಕಂದ್ರೆ ಸಾಯೋದು ಅವನಲ್ಲ.
ಅವನು ಸತ್ತಿರೋದನ್ನ ಭಾವುಕವಾಗಿ ಸೇಲ್ ಮಾಡುವ ಜನ, ಆ ಭಾವನೆಗಳನ್ನ ಬಳಸ್ಕೊಂಡು ನಾವು ಮಾತನಾಡ್ತೀವಿ. ಅಗ್ರಿ, ಅವನಿಗೊಂದು ಗೌರವ ಇದೆ ನನಗೆ. ಆದ್ರೆ ಅವನು ಮಾಡಿರುವ ಕೆಲಸದ 1% ಕೆಲಸವನ್ನ ನಾವು ನಮ್ಮ ನಾಡಿನೊಳಗೆ ಮಾಡಿದ್ರು ಹಿಂದೂ ಧರ್ಮಕ್ಕೆ ಬಂದಿರುವಂತ ಈ ಆತಂಕ ಇರೋದಿಲ್ಲ. ಯಾಕೆ ಆಗ್ತಿಲ್ಲ ನಮ್ಮ ಹತ್ರ? ಎಲ್ಲಿ ಸೋಲ್ತಿದ್ದೀವಿ ನಾವು? ನಮ್ಮನ್ನು ನಾವು ಪ್ರಶ್ನೆ ಕೇಳ್ಕೊಳ್ಬೇಕಾಗಿದೆ. ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು, ನಂಗೆ ಗೊತ್ತಿಲ್ಲ, ನಾನು ಏನೇ ಮಾತಾಡಿದ್ರು ಮೋದಿಯವ್ರ ಬಗ್ಗೆ ಮಾತಾಡ್ತಾರೆ ಚಕ್ರವರ್ತಿ ನಿಮ್ಗೆ ಅನ್ನಿಸ್ಬೋದು. ಏನ್ ಮಾಡ್ಲಿ, ಆ ಮನುಷ್ಯ ಇರೋದು ಹಂಗಲ್ಲ. ಆ ಮನುಷ್ಯ ಸ್ವಲ್ಪ ಕರಪ್ಟ್ ಆಗ್ಬಿಟ್ಟಿದ್ರೆ, ಆ ಮನುಷ್ಯ ಸ್ವಲ್ಪ ಲಂಪಟನಾಗಿದ್ರೆ, ಆ ಮನುಷ್ಯ ಸ್ವಲ್ಪ ಸ್ವಾರ್ಥಿ ಆಗಿದ್ರೆ, ಆ ಮನುಷ್ಯ ಸ್ವಲ್ಪ ದೇಶದ್ರೋಹಿ ಆಗಿದ್ರೆ, ಏನಾದ್ರೂ ಆಗಿದ್ರೆ ಬಿಟ್ಟು ಮಾತಾಡ್ಬೋದಿತ್ತು. ಇದು ಯಾವುದೂ ಅಲ್ಲ ರೀ. ನನಗೆ ಯಾರಾದ್ರೂ ಮೋದಿಯವ್ರ ಬಗ್ಗೆ ಮಾತನಾಡುವಾಗ, ನೆಗೆಟಿವ್ ಆಗಿ ಮಾತನಾಡುವಾಗ ಅನ್ಸುತ್ತೆ, ಮೋದಿಯವರ ಅರ್ಧ ಭಾಗದಷ್ಟು 1%ನಷ್ಟು ದೇಶಭಕ್ತಿ ಇಲ್ಲ ಇವನಿಗೆ, ಇವನ್ ಮೋದಿ ಬಗ್ಗೆ ಮಾತನಾಡ್ತಾನೆ ಅಂತ. ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ನಿಮ್ಗೆ ಗೊತ್ತಿರ್ಬೋದು. ಇತ್ತೀಚೆಗೆ ಮೋದಿಯವರನ್ನ ಏಕವಚನದಲ್ಲಿ ಮಾತನಾಡಿದ ಒಬ್ಬ ವ್ಯಕ್ತಿ ಬಗ್ಗೆ ನೋಡುವಾಗ ಅನ್ಸುತ್ತೆ, 1% ದೇಶಭಕ್ತಿ ಇಲ್ಲ, ಮೋದಿಯವರಷ್ಟು 1%ನಷ್ಟು ತನ್ನ ಬದುಕನ್ನ ಸಮಾಜಕ್ಕೆ ಕೊಟ್ಟವನಲ್ಲ, ಮಾತು ಮಾತ್ರ ಎಷ್ಟು ಆಡ್ತಾನೆ ಅಂತ ತುಂಬಾ ಬಾರಿ ಅನ್ಸುತ್ತೆ. ಫೈನ್, ನಾನು ಅದ್ರ ಬಗ್ಗೆ ಹೋಗೋದಿಲ್ಲ. ಆದ್ರೆ ಮೋದಿ ಅಧಿಕಾರಕ್ಕೆ ಬಂದ ಆರಂಭದಿಂದಲೂ ಮುಂದೊಂದು ದಿನ ಯುದ್ಧ ನಡೆದ್ರೆ ಭಾರತ ಸಾರ್ವಭೌಮತೆಯ ಪೊಸಿಷನ್ ಅಲ್ಲಿರಬೇಕು ಅಂತ ನಿಶ್ಚಯ ಮಾಡಿಯೇ ಕೆಲಸ ಮಾಡಿದವರು.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ಕೋಟ್ಯಾನ್, ಹಿಂದೂ ಮಹಾಗಣಪತಿ ಸೇವಾ ಸಂಘದ ಸದಸ್ಯರಾದ ಶ್ಯಾಮ ಸೇರಿದಂತೆ ಅನೇಕ ಕಾರ್ಯಕರ್ತರು, ಸದಸ್ಯರುಗಳು ಹಾಗೂ 700ಕ್ಕೂ ಹೆಚ್ಚು ಜನ ಉಪಸ್ಥಿತರಿದ್ದರು.
Isiri Today, voice of democracy.